ಇವತ್ತು ನಮ್ಮ ಜೊತೆ ಕರ್ನಾಟಕ ಸೌಹಾರ್ದ ಸಹಕಾರಿ ಮಹಾಮಂಡಲದ ಉಡುಪಿ ಜಿಲ್ಲಾ ನಿರ್ದೇಶಕರಾದಂಥ ಮಂಜುನಾಥ್ ಎಸ್ ಕೆ ಅವರಿದ್ದಾರೆ. ಸಹಕಾರಿ ರಂಗದಲ್ಲಿ ಸಾಕಷ್ಟು ಅವರು ಅಭಿವೃದ್ಧಿಯ ಚಿಂತನೆಯನ್ನ ಹೊಂದಿದ್ದಾರೆ. ಆ, ನಮಸ್ತೆ ಸರ್.
ನಮಸ್ಕಾರ.
ಸಹಕಾರ ಆ, ಕ್ಷೇತ್ರದಲ್ಲಿ ಎರಡು ಮೂರು ಆ, ಕಾಯ್ದೆಗಳಿವೆ. ಒಂದು ಜಿಲ್ಲಾ ಮಟ್ಟದಲ್ಲಿರ್ಬೋದು, ಹಳೆಯ ಕಾಯ್ದೆ ಇರ್ಬೋದು, ಅಥವಾ ಸೌಹಾರ್ದ ಸಹಕಾರಿ ಕಾಯ್ದೆ ಇರ್ಬೋದು, ಮಲ್ಟಿ ಸ್ಟೇಟ್ ಕಾಯ್ದೆ ಇರ್ಬೋದು. ಈ ಮೂರು ಕಾಯ್ದೆಗಳ ವಿವರಣೆ ಹೇಗಿರುತ್ತೆ ಸರ್?
ಬಹುಶಃ ಒಂದು ರಾಜ್ಯಕ್ಕಿಂತ ವಿಸ್ತಾರವಾಗಿ ಎರಡು ರಾಜ್ಯಕ್ಕೆ ಹೋದಾಗ ಇದು ಮಲ್ಟಿ ಸ್ಟೇಟ್ ಕೋಆಪರೇಟಿವ್ ಆಕ್ಟ್ ಬರ್ತದೆ. ಅದು ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ಕಾಯ್ದೆ ಆಗಿರುತ್ತೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತು ಐವತ್ತೊಂಬತ್ತರಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದ ಸಹಕಾರಿ ಕಾಯ್ದೆ ಇರ್ಬೋದು, ಅದು ರಾಜ್ಯದ ಒಳಗೆ ಇರ್ತದೆ.
ಹ್ಮ್.
ಒಂದು ರಾಜ್ಯದ ಒಳಗೆ ಇರ್ತದೆ. ಕರ್ನಾಟಕದಲ್ಲಿ ಕರ್ನಾಟಕ ಸಹಕಾರಿ ಕಾಯ್ದೆ ಸಾವಿರದ ಐವತ್ತೊಂಬತ್ತು ಇದೆ. ಹಾಗೆ ಎರಡು ಸಾವಿರದಲ್ಲಿ ಜಾರಿಗೆ ತಂದ ಸೌಹಾರ್ದ ಸಹಕಾರಿ ಕಾಯ್ದೆ ಇದೆ.
ಹ್ಮ್.
ಇದು ಮೂರು ಕಾಯ್ದೆಗಳು ಇವತ್ತು ಪ್ರಚಲಿತದಲ್ಲಿರುವ ಸಹಕಾರಿ ರಂಗದಲ್ಲಿರುವ ಅಧಿಕೃತವಾದ ಕಾಯ್ದೆಯಾಗಿರುತ್ತೆ.
ಹ್ಮ್.
ಮಲ್ಟಿ ಸ್ಟೇಟ್ ಕಾಯ್ದೆಗೆ ಕೇಂದ್ರ ಸರ್ಕಾರದ ಕಾನೂನು ಲಾಗುವಾದರೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಕಾಯ್ದೆ ಮತ್ತು ಸೌಹಾರ್ದ ಕಾಯ್ದೆಗೆ ರಾಜ್ಯ ಸರ್ಕಾರದ ಸುತ್ತೋಲೆಗಳು, ಸ- ರಾಜ್ಯ ಸರ್ಕಾರದ ನಿಯಮಗಳು ಅದಕ್ಕೆ ಲಾಗು ಆಗ್ತದೆ. ಸೌಹಾರ್ದ ಕಾಯ್ದೆ ಯಾಕೆ ಬಂತು ಕೇಂದ್ರೆ, ಇದು ವಿಭಿನ್ನವಾಗಿ ಮಲ್ಟಿ ಸ್ಟೇಟ್ ಕಾಯ್ದೆ ಮತ್ತು ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಕಾಯ್ದೆಗೆ ವಿಭಿನ್ನವಾಗಿರ್ತದೆ.
ಹ್ಮ್.
ಸರ್ಕಾರದಿಂದ ಯಾವುದೇ ಅನುದಾನವನ್ನ ಪಡೆಯದೆ ಸದಸ್ಯರಿಂದ ಸದಸ್ಯರಿಗೋಸ್ಕರ ಸದಸ್ಯರಿಗೆ ಸದಸ್ಯರಿಂದ ನಿರ್ವಹಿಸುವ ಸಂಸ್ಥೆ ಸೌಹಾರ್ದ ಸಹಕಾರಿ ಕಾಯ್ದೆ ಅಂತ ಹೇಳ್ತಾರೆ.
ಹ್ಮ್.
ಬಹುಶಃ ಇವತ್ತು ಕರ್ನಾಟಕದಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ವರ್ಷದಲ್ಲಿ ಸುಮಾರು ಆರು ಸಾವಿರಕ್ಕಿಂತ ಅಧಿಕ ಸೌಹಾರ್ದ ಸಹಕಾರಿ ಸಂಸ್ಥೆಗಳು ನೋಂದಣಿಯಾಗಿ ಯಶಸ್ವಿಯಾಗಿ ಕಾರ್ಯಾಚರಿಸುತ್ತಿದೆ. ಇದರಲ್ಲಿ ನಾವು ಇಂಪಾರ್ಟೆಂಟ್ ಅಂದಾಗಿ ಹೇಳಬೇಕಾದ್ದು ಅಥವಾ ಇವತ್ತು ಸಹಕಾರಿಗಳಿಗೆ ಹೇಳಬೇಕಾದ್ದು, ಹಣಕಾಸಿನ ಒತ್ತಿಗೆ ಈ ಸ್ಟ್ಯಾಂಪ್ ಏನು ಸೌಲಭ್ಯವನ್ನ ಜನರಿಗೆ ನೀಡ್ತಿದೆ, ಇದು ಜನಮನ್ನಣೆ ಪಡೆದಿದೆ.
ಹ್ಮ್. ಹ್ಮ್.
ಇದರ ಅರ್ಥ ಏನು ಕೇಳಿದ್ರೆ, ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ, ಸರ್ಕಾರದ ಯಾವುದೇ ರೀತಿಯ ಪ- ಪ್ರತ್ಯಕ್ಷ ಪರೋಕ್ಷ ಅನುದಾನ ಇಲ್ಲದೆ ಈ ಸ್ಟ್ಯಾಂಪ್ ಸೆಂಟರ್ ಅನ್ನು ಸರ್ಕಾರಿ ವ್ಯವಸ್ಥೆ ಮೂಲಕ ಮಾಡಬಹುದು ಅನ್ನೋದನ್ನ ಯಶಸ್ವಿಯಾಗಿ ಮಾಡಿ ತೋರಿಸ ಕೀರ್ತಿ ಕರ್ನಾಟಕ ರಾಜ್ಯ ಸೌ- ಸೌಹಾರ್ದ ಸಂಯುಕ್ತ ಸಹಕಾರಿ ಸಲ್ತದೆ.
ಹ್ಮ್. ಹ್ಮ್ ಹ್ಮ್.
ಬಹುಶಃ ಈ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ವರ್ಷದಲ್ಲಿ ಆಡಳಿತ ಮಂಡಳಿಯು ಸಿ ಎಸ್ ಸಿ ಕೊಡಲ್ಪಟ್ಟ ಕಾಮನ್ ಸರ್ವಿಸ್ ಸೆಂಟರ್ಸ್ ಏನಿದೆ ಅದನ್ನ ಈ ವರ್ಷ ವಿಶೇಷವಾಗಿ ಮುತುವರ್ಜಿ ಕೊಡಿದ್ದೇವೆ. ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಇಪ್ಪತ್ತೈದು ಸೆಂಟರ್ಗಳನ್ನ ಅಧಿಕೃತವಾಗಿ ಚಾಲನೆ ನೀಡ್ತಿದ್ದೇವೆ.
ಹ್ಮ್ ಹ್ಮ್.
ಇದರಿಂದ ಏನಾಗಬಹುದು ಅಂತ ಕೇಳಿದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ಅಥವಾ
ಹ್ಮ್.
ಉಡುಪಿ ಜಿಲ್ಲೆಯ ಜನರಿಗೆ, ಬಹುತೇಕ ಜನರಿಗೆ ಒಂದು ಎರಡು ಮೂರು ಕಿಲೋಮೀಟರ್ ಅಂತರದಲ್ಲಿ ಸೇವಾ ಚಟುವಟಿಕೆಗಳು, ಕಾಮನ್ ಸರ್ವಿಸ್ ಸೆಂಟರ್ಸ್ ಅಲ್ಲಿ ಇರುವ ಚಟುವಟಿಕೆಗಳು ಲಭ್ಯ ಆಗುತ್ತೆ.
ಹ್ಮ್ ಹ್ಮ್
ಇದರಿಂದ ಜನರಿಗೆ ಆರ್ಥಿಕವಾಗಿ ಮತ್ತು ಸಮಯದ ಉಳಿತಾಯ ಆಗುತ್ತೆ.
ಆಗ್ತದೆ. ಈಗ ಸರ್ಕಾರಿ ಕೇಂದ್ರಗಳಲ್ಲಿ ಕೆಲಸ ಮಾಡೋದು ಕಷ್ಟ ಆಗ್ತದೆ. ಈ ಸಹಕಾರದೊಂದಿಗೆ ಮಾಡುವಾಗ ಯಾವ ರೀತಿ ಒಂದು ಔಟ್ಪುಟ್ ಬರ್ಬೋದು ಸರ್?
ಈಗ ಒಂದು ನಾನು ಎಕ್ಸಾಂಪಲ್ ಕೊಡ್ತೇನೆ. ನಮ್ಮ ಪೋಸ್ಟ್ ಆಫೀಸಲ್ಲಿ ನಾವು ಇವತ್ತೆಲ್ಲರಿಗೂ ಗೊತ್ತಿದೆ, ಆಧಾರ್ ಸೆಂಟರ್ಸ್ಗಳಿದೆ, ಅಲ್ಲಿ ಕರೆಕ್ಷನ್ಸ್ ಆಗುತ್ತೆ. ಆದ್ರೆ ಅಲ್ಲಿ ಏನಾಗುತ್ತೆ ಅಂತ ಕೇಳಿದ್ರೆ ನಿಮ್ಗೆ ಎಷ್ಟೊಂದು ಹೇಳ್ಬಲ್ ನಾವು ಹೇಳ್ಬಹುದು. ಸೌಹಾರ್ದ ಸಹಕಾರಿ ಕೇಂದ್ರದಲ್ಲಿ ಕಾಮನ್ ಸರ್ವಿಸ್ ಸೆಂಟರ್ಸ್ ಅಲ್ಲಿ ಇದ್ರೆ ಅಲ್ಲಿನ ಎಂಪ್ಲಾಯೀಸ್ಗೆ ಫೋನ್ ಮಾಡಿ ನನಗೆ ಇವತ್ತೊಂದು ಆಧಾರ್ ಕರೆಕ್ಷನ್ ಮಾಡಬೇಕು, ಅದರಲ್ಲಿ ಏನೆಲ್ಲ ದಾಖಲೆಗಳನ್ನು ತರಬೇಕು, ನನಗೊಂದು ಪಾನ್ ಕಾರ್ಡ್ ಆಗಬೇಕು, ಏನೆಲ್ಲ ಫೋನ್ ಮಾಡಿ ಕೇಳ್ಬೋದು. ಪೋಸ್ಟ್ ಆಫೀಸಿನಲ್ಲಿ ಫೋನ್ ಮಾಡಿದಾಗ ಮಾಹಿತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರಿ ಸರಿ, ಇಲ್ಲ ಇಲ್ಲ,
ಯಾಕಂದ್ರೆ ಅವರಿಗೆ ಕೆಲಸದ ಒತ್ತಡ ಇರ್ಬೋದು ಅಥವಾ ಅಲ್ಲಿನ ಪ್ರಾದೇಶಿಕತವಾಗಿ ಬೇರೆ ಬೇರೆ ರಾಜ್ಯದಿಂದ ಬಂದವರು ಇರ್ತಾರೆ. ಆದ್ರೆ ನಮ್ಮ ಸೌಹಾರ್ದ ಕಾಯ್ದೆಯಲ್ಲಿ ಸಿಬ್ಬಂದಿಗಳು ಸ್ಥಳೀಯವಾಗಿರ್ತಾರೆ, ಅವರಿಗೆ ವ್ಯಕ್ತಿಗಳ ಪರಿಚಯ ಇರ್ತದೆ, ಒಂದು ಸಂಬಂಧಗಳಿರ್ತದೆ.
ಸರಿ
ಆ ಸಂಬಂಧದಲ್ಲಿ ಕೆಲಸ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ಮೂರು ಸಲ ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೆ ಬೇರೆ ಕಡೆ ಸೌಹಾರ್ದ ಸಹಕಾರಿಯಲ್ಲಿರುವ ಕಾಮನ್ ಸರ್ವಿಸ್ ಸೆಂಟರ್ಸ್ ಒಂದು ಸಲ ಹೋಗಿ ಕೆಲಸ ಮಾಡ್ಕೊಳ್ಬಹುದು. ಇದು ಸಮಯ ಮತ್ತೆ ಹಣದ ಉಳಿತಾಯ ಆಗ್ಲಿಕ್ಕೆ ಆಗುತ್ತೆ.
ಸರಿ, ಉಳಿತಾಯ ಆಗ್ತದೆ. ಈಗ ಸೌಹಾರ್ದ ಸಹಕಾರಿಗೆ ಯಾವುದೇ ಸವಾಲುಗಳು ಯಾವ್ದು ಈಗ ಎದುರಾಗ್ತಾ ಇದೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ?
ಸೌಹಾರ್ದ ಸಹಕಾರಿ ಕಾಯ್ದೆಯಲ್ಲಿ ಸವಾಲುಗಳು ಇರಲ್ಲ, ಆದ್ರೆ ಕೆಲವೊಂದು ಅನಪೇಕ್ಷಿತ ವ್ಯಕ್ತಿಗಳು ಸೌಹಾರ್ದ ಸಹಕಾರಿ ಕಾಯ್ದೆಯಲ್ಲಿ ಸಿಬ್ಬಂದಿಗಳಾಗಿ, ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಇದ್ದಾರೆ. ಅವರಿಂದ ಕೆಲವು ತೊಂದರೆಗಳು ಆದಾಗ ಇಡೀ ಆ ಕಾಯ್ದೆಗೆ, ಆ ಕಾಯ್ದೆಯಲ್ಲಿರುವ ಸಹಕಾರಿ ವ್ಯವಸ್ಥೆಗಳಿಗೆ ಸ್ವಲ್ಪ ಧಕ್ಕೆ ಆಗುವ ಸಂದರ್ಭಗಳು ಇರ್ತದೆ. ಅದಕ್ಕೆ ಕಾನೂನಾತ್ಮಕವಾಗಿ ಆಕ್ಷನ್ ತಗೊಳ್ತೇವೆ, ಆದ್ರೆ ಪ್ರಿವೆನ್ಷನ್ ಮಾಡ್ತೇವೆ. ಆದ್ರೆ ಲೋಪದೋಷಗಳನ್ನ ವ್ಯಕ್ತಿಗಳಲ್ಲಿ ಇದ್ದಾಗ ಆ ವ್ಯಕ್ತಿಗಳ ಮೂಲಕ ಈ ಸೌಹಾರ್ದ ಸಹಕಾರಿ ಕಾಯ್ದೆಯಲ್ಲಿ ನೋಂದಣಿಯಾದ ಸಹಕಾರಿ ವ್ಯವಸ್ಥೆಯಲ್ಲಿ ನಾವು ನೋಡ್ಲಿಕ್ಕೆ ಸಿಗ್ತದೆ. ಉಡುಪಿ ಜಿಲ್ಲೆಗೆ ಹೇಳಿದಾಗ ತೊಂಬತ್ತೊಂಬತ್ತು ಶೇಕಡ ಸರಿ ಇದೆ, ಒಂದು ಶೇಕಡಗಳಲ್ಲಿ ಏನೋ ನ್ಯೂನತೆಗಳನ್ನು ಕಂಡು ಬರುತ್ತೆ, ಅದಕ್ಕೆ ಚೆಕ್ ಅಂಡ್ ಬ್ಯಾಲೆನ್ಸ್ಗಳು ಆಗ್ತಾ ಇದೆ.
ಇರ್ಬೋದು ಆಗ್ತಾ ಸಹಕಾರಿ ರಂಗಕ್ಕೆ. ಅದಕ್ಕೆ ಸೌಹಾರ್ದ ಕಾಯ್ದೆ ಕಾರಣ ಎಂಬ ಮಾತು ಕೇಳಿ ಬರ್ತದೆ. ಯಾವ ರೀತಿ ಈಗ ರಿಕ್ರೂಟ್ಮೆಂಟ್ಸ್ ಎಲ್ಲ?
ಸಾವಿರದ ಒಂಬೈನೂರ ಐವತ್ತೊಂಬತ್ತು ಕಾಯ್ದೆಗಳು ಬಹುತೇಕವಾಗಿ ರಾಜಕೀಯ ವ್ಯಕ್ತಿಗಳ ಕಪಿಮುಷ್ಟಿಯಲ್ಲಿ ಇದೆ ಅಂತ ಹೇಳೋದು ಸಾರ್ವತ್ರಿಕವಾಗಿ ಸತ್ಯ, ಅದು ತಪ್ಪಲ್ಲ, ಕಾನೂನಲ್ಲಿ ಇದೆ. ರಾಜಕೀಯ ವ್ಯಕ್ತಿಗಳು ಯಾವುದೇ ಸಹಕಾರಿ ವ್ಯವಸ್ಥೆಯಲ್ಲಿ ಇರ್ಬೋದು. ಆದ್ರೆ ಸೌಹಾರ್ದ ಸಹಕಾರಿ ರಂಗ ಲಾಸ್ಟ್ ಇಪ್ಪತ್ತೈದು ವರ್ಷದಲ್ಲಿ ನಿರ್ದೇಶಕರಿರ್ಬೋದು, ಸಿಇಒಗಳು, ಅಧ್ಯಕ್ಷರುಗಳನ್ನ, ನಿರ್ದೇಶಕಗಳನ್ನ, ಸಿಇಒಗಳನ್ನ ನಮ್ಗೆ ಕಾಣ ಸಿಗ್ತದೆ. ಯಾಕಂತ ಕೇಳಿದ್ರೆ ಆ ಕಾಯ್ದೆ ವಿಶೇಷತೆ ಹೀಗೆ ಇದೆ. ಯಾಕಂದ್ರೆ ಕಳೆದ ಇಪ್ಪತ್ತೈದು ವರ್ಷದ ಹಿಂದೆ ಜಾರಿಗೆ ತಂದಿದ್ದು, ಹೊಸ ವ್ಯಕ್ತಿಗಳು, ರಾಜಕೀಯೇತರ ವ್ಯಕ್ತಿಗಳು, ರಾಜಕೀಯ ಆಕೆ ಆಕಾಂಕ್ಷೆ ಇಲ್ಲದ ವ್ಯಕ್ತಿಗಳು ಇದರಲ್ಲಿ ಬಂದಿದ್ದಾರೆ ಅಂತ ಹೇಳಿಕ್ಕೆ ಹೆಮ್ಮೆ ಪಡ್ತೇವೆ.
ಸರಿ, ಹ್ಮ್
ಆದ್ರಿಂದ ಹೆಚ್ಚಿನ ಕಡೆ ನೀವು ಸೌಹಾರ್ದ ಸಹಕಾರಿ ಕಾಯ್ದೆಯ ಅಧ್ಯಕ್ಷರುಗಳ, ನಿರ್ದೇಶ ಸಿಬ್ಬಂದಿಗಳನ್ನ, ಯುವಕರನ್ನ ನೋಡಬಹುದು. ಅತಿ ಇಪ್ಪತ್ತು ವರ್ಷದಿಂದ ಐವತ್ತು ವರ್ಷದ ಒಳಗಿನ ವ್ಯಕ್ತಿಗಳಲ್ಲಿ ನಾವು ಜಾಸ್ತಿಯಾಗಿ ಇದರಲ್ಲಿ ನೋಡಬಹುದು.
ಹ್ಮ್ ಹ್ಮ್
ಅದಲ್ಲದೆ ಸಹಕಾರಿ ರಂಗಕ್ಕೆ ಬರಲ ಆಗದ ಇರುವ ವ್ಯಕ್ತಿಗಳು ಇರ್ತದೆ. ಈ ರಾಜಕೀಯ ಒತ್ತಡದಿಂದ ಅಥವಾ ಪಕ್ಷ ರಾಜಕೀಯದಿಂದ ಬೇರೆ ಬೇರೆ ಒತ್ತಡ, ಅವರೆಲ್ಲರೂ ಈ ಸಹಕಾರಿ ರಂಗದಲ್ಲಿ, ಸೌಹಾರ್ದ ಸಹಕಾರಿ ರಂಗದಲ್ಲಿ ಒಂದು ಸಮಾಜ ಸೇವಕರ ರೀತಿಯಲ್ಲಿ ನಿರ್ದೇಶಕರಾಗಿ ಅಥವಾ ಅಧ್ಯಕ್ಷರಾಗಿ ಕಾರ್ಯ ಆಚರಿಸ್ತಿರುವುದು ಹೆಮ್ಮೆಯ ವಿಷಯ.
ಸರ್, ಈಗ ಬೇರೆ ಬೇರೆ ವಿಷಯದಲ್ಲಿ ನಮ್ಮ ಸೌಹಾರ್ದ ಸಹಕಾರಿ ಬೆಳೀತಾ ಇದೆ. ಬ್ಯಾಂಕಿಂಗ್ ಬಿಟ್ಟು ಈ ನೀವು ಹೇಳಿದ್ರಿ ಈ ಸ್ಟ್ಯಾಂಪ್ ಇದೆ, ಈಗ ಸಿ ಎಸ್ ಸಿ ಸೆಂಟರ್ ಇದೆ, ಮುಂದಿನ ಯೋಜನೆಗಳು ಗುರಿಗಳು ಯಾವ್ದಿದೆ ಸರ್?
ಈಗ ಇಪ್ಪತ್ತೈದನೇ ವರ್ಷಕ್ಕೋಸ್ಕರ ನಾವು ರಾಜ್ಯದಾದ್ಯಂತ ಕಾಮನ್ ಸರ್ವಿಸ್ ಸೆಂಟರ್ಸ್ಗಳನ್ನು ಸ್ಟಾರ್ಟ್ ಮಾಡ್ತೇವೆ. ಅದ್ರೊಟ್ಟಿಗೆ ಜಿಲ್ಲೆಗೊಂದಂತರಂತೆ ನಾವು ಕನ್ಸ್ಯೂಮರ್ ಸ್ಟೋರ್ಸ್ಗಳನ್ನ ಆಧಾರಿತವಾಗಿ ಕನ್ಸ್ಯೂಮರ್ ಸಹಕಾರಿ ವ್ಯವಸ್ಥೆಗಳನ್ನ ತರಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ಅದರ ಬಗ್ಗೆ ಆಲ್ರೆಡಿ ಒಂದು ರೋಡ್ ಮ್ಯಾಪ್ ಆಗಿದೆ. ಅದರ ಸಾಧಕ ಬಾಧಕಗಳು ಅಥವಾ ಅದರ ಲಾಭಾಂಶಗಳು ಹೇಗೆ ಬರ್ತದೆ ಅಂತ ನೋಡೋದು. ಯಾಕಂದ್ರೆ ಕನ್ಸ್ಯೂಮರ್ ವಿಷಯದಲ್ಲಿ ಇವತ್ತು ಸಹಕಾರಿ ವ್ಯವಸ್ಥೆಗಳು ಹೆಚ್ಚಾಗಿ ಕೆಲಸ ಮಾಡ್ತಾ ಇಲ್ಲ. ನಾವು ಸೌಹಾರ್ದಗಳು ಜಿಲ್ಲೆಗೊಂದರು ಮಾಡೆಲ್ ಸಹಕಾರಿಗಳಿಗೆ ಅಥವಾ ಸಹಕಾರಿ ರಂಗದಲ್ಲಿ ನಾವು ಕನ್ಸ್ಯೂಮರ್ ಸ್ಟೋರ್ಸ್ ಅನ್ನು ತಂದಾಗ ಪಾರದರ್ಶಕವಾಗಿ ಅತ್ಯಂತ ಕಡಿಮೆ ಪರ್ಸೆಂಟೇಜ್ ಅಲ್ಲಿ ಜನರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಚಿಂತನೆ ಮಾಡ್ತಾ ಇದ್ದೇವೆ. ಜಿಲ್ಲೆಗೆ ಒಂದಂತೆ ಮಾಡೆಲ್ ಕನ್ಸ್ಯೂಮರ್ ಸ್ಟೋರ್ಸ್ ಮಾಡೋ ಬಗ್ಗೆ ಚಿಂತನೆ ಮಂಥನ ನಡೀತಾ ಇದೆ.
ಈಗ ಯಾವ ರೀತಿ ಬದಲಾವಣೆ ತರ್ತಾ ಇದ್ರಿ ಸರ್?
ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನೀವು ಇವತ್ತು ಭಾರತದ ಹಣಕಾಸಿನ ಸ್ಥಿತಿಗಳನ್ನು ನೋಡಿದಾಗ ಅಥವಾ ಕರ್ನಾಟಕದಲ್ಲಿ ಸೌಹಾರ್ದ ಕಾಯ್ದೆ ಹಣಕಾಸು ಸಂಸ್ಥೆಗಳನ್ನು ನೋಡಿದಾಗ ಇವತ್ತು ನಾವೇನು ಹೇಳಿದ್ರು, ಸ್ಪರ್ಧಾತ್ಮಕವಾಗಿ ಒಂದು ಸಂಸ್ಥೆಗಳನ್ನು ಇಂಡಿವಿಜುವಲ್ ಆಗಿ ಪ್ರತಿಯೊಂದು ಸೌಹಾರ್ದ ಸಂಸ್ಥೆಗಳು ಪ್ರತ್ಯೇಕವಾದ ಸಾಲದ ನಿಯಮಾವಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ.
ಹ್ಮ್ ಸರಿ.
ಆಯಾಯ ಸಂಸ್ಥೆಗಳು ಆಡಳಿತ ಮಂಡಳಿಗೆ ಸಂಬಂಧಪಟ್ಟಂತೆ ಬಹುಶಃ ಕೆಲವು ಸಂಸ್ಥೆಗಳು ನಾವು ಹೇಳೋದಾದರೆ ಸಾಲವನ್ನು ನಿತ್ಯ ಕಲೆಕ್ಟ್ ಮಾಡ್ತಾ ಇರ್ತೇವೆ ಡೈರೆಕ್ಟ್ ಆಗಿ ಪಾರ್ಟಿಗಳಿಂದ. ಅದರಿಂದ ಎರಡು ಸಂಸ್ಥೆಗಳಿಗೂ ಬೆನಿಫಿಟ್, ಸಾಲಗಾರರಿಗೂ ಬೆನಿಫಿಟ್.
ಹ್ಮ್
ಅದಲ್ಲದೆ ಡಿಫರೆಂಟ್ ಯೋಜನೆಗಳನ್ನ ಬೇರೆ ಬೇರೆ ಸಂಸ್ಥೆಗಳು ಹಾಕೊಂಡಿದ್ದೇವೆ.
ಹ್ಮ್
ಈಗ ನಾನು ಹೇಳಿದಾಗೆ ನಿತ್ಯ ಸಾಲವನ್ನು ಕಲೆಕ್ಟ್ ಮಾಡ್ತಾ ಇರುವುದು ಇರ್ಬೋದು, ಅಥವಾ ಕನ್ಸ್ಯೂಮರ್ ಆಧಾರಿತವಾಗಿ ಸದಸ್ಯರ ಆಧಾರಿತವಾಗಿ ಸಾಲಗಳ ನಿಯಮಾವಳಿಗಳನ್ನು ಜಾರಿ ತರುವುದು ಇರ್ಬೋದು. ಯಾಕಂದ್ರೆ ಕೆಲವೊಂದು ಸಂಸ್ಥೆಗಳು ಅದೇ ದಿವಸ ಸಾಲ ಮನಿ ಲೆಂಡಿಂಗ್ ವ್ಯವಸ್ಥೆಗಳಿದೆ ಅಥವಾ ಏನು ಮೀಟರ್ ಬಡ್ಡಿ ವ್ಯವಸ್ಥೆಗಳಿದೆ, ಅದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಇದೆ. ಒಬ್ಬ ಅಗತ್ಯ ಇರುವ ಸದಸ್ಯನು ತನ್ನ ಸಹಕಾರಿ ವ್ಯವಸ್ಥೆಯಲ್ಲಿ ಇದ್ದಲ್ಲಿ ನನಗೆ ಇವತ್ತು ಐವತ್ತು ಸಾವಿರ ಅಥವಾ ಇಪ್ಪತ್ತೈದು ಸಾವಿರ ಹಣ ಬೇಕಾದಲ್ಲಿ ಸಾಲದ ವ್ಯವಸ್ಥೆಗಳನ್ನು ಮಾಡ್ಕೊಂಡಾಗ ಅವನಿಗೆ ಬೇರೆಯವರದ ಕೈ ಚಾಚುವಂತ ವ್ಯವಸ್ಥೆಗಳು ಬರಲ್ಲ. ಅವನಿಗೆ ಅದು ಸ್ವಾವಲಂಬಿಯಾಗಿ ಸ್ವಾಭಿಮಾನಿಯಾಗಿ ಬದಲಿಕ್ಕೆ ಸಾಧ್ಯ ಇದೆ. ಇದು ನನ್ನ ಸಂಸ್ಥೆ, ಸಾಲ ತಗೊಳ್ಳೋದು ನನ್ನ ಹಕ್ಕು ರೀತಿಯಲ್ಲಿ ಹೋಗ್ತಾನೆ. ಅದೇ ರೀತಿ ರೀಪೇಮೆಂಟ್ ಅನ್ನು ಪ್ರೀತಿಯಿಂದ ಇದು ನನ್ನ ಸಂಸ್ಥೆ ಅನ್ನೋ ರೀತಿ ಮಾಡ್ತಾನೆ. ಇದು ಸೌಹಾರ್ದ ಸಹಕಾರಿ ರಂಗದಲ್ಲಿ ಎಲ್ಲಾ ಜಿಲ್ಲೆಯಲ್ಲೂ ಕಂಡು ಬರ್ತದೆ. ಇದು ಅತ್ಯಂತ ವಿಶೇಷತೆ ಅಂತ ಹೇಳ್ತಾನೆ.
ಒಂದು ಹಿರಿಯ ಸಹಕಾರಿಯಾಗಿ ಮುಂದೆ ಬರುವ ಭವಿಷ್ಯತ್ತಿನಲ್ಲಿ ಬರುವಂತಹ ಸಹಕಾರಿ ಸಂಸ್ಥೆಗಳಿಗೆ ಇರ್ಬೋದು ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ದುಡಿಯುವವರಿಗೆ ಇರ್ಬೋದು ಅಥವಾ ನಿರ್ದೇಶಕ ಮಂಡಳಿಗೆ ಯಾವ ರೀತಿಯ ಒಂದು ನಿಮ್ಮ ವಿಚಾರವನ್ನು ಹೇಳ್ತೀರಾ?
ಬಹುಶಃ ನನ್ನ ಮನೆ, ನನ್ನ ಸಂಸಾರ ಅಥವಾ ನನ್ನ ಊರು ಅಂತ ಕಲ್ಪನೆಗಳು ನಮಗಿರ್ತದೆ. ಅದೇ ರೀತಿ ಎಲ್ಲಾ ಸಹಕಾರಿ ಸಂಘಗಳಲ್ಲಿ, ಸೌಹಾರ್ದ ಸಹಕಾರಿ ಸಂಘದ ಸದಸ್ಯರು ಒಂದು ಸಾವಿರ ಇರ್ಬೋದು, ಒಂದೂವರೆ ಸಾವಿರ, ಎರಡು ಸಾವಿರ. ಇದು ನನ್ನ ಸಂಸ್ಥೆ, ಇದು ಇದರ ನಾನು ಒಂದು ಪಾರ್ಟ್.
ಹ್ಮ್ ಹ್ಮ್
ಆದ್ರೆ ಇನ್ಕ್ಲೂಸಿವ್ನೆಸ್ ಬಂದಾಗ ಬಹುಶಃ ಇಡೀ ಸಹಕಾರ ರಂಗ ಅವ್ಯ ಅವ್ಯವರ ಇದು ನಿರಂತರವಾಗಿ ಯಾವುದೇ ರೀತಿಯ ಅಬ್ಸ್ಟಕಲ್ ಇಲ್ಲದೆ ಬಹುಶಃ ಒಂದು ಸ್ವರ್ಣ ಕಾಲವನ್ನು ಸಹಕಾರ ರಂಗದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಹೇಳುವುದು ಮೆಂಬರ್ ಆಧಾರಿತ ಅಥವಾ ಮೆಂಬರ್ ಸೆಂಟ್ರಿಕ್ ಸಹಕಾರಿ ವ್ಯವಸ್ಥೆ ಅಂತ ಹೇಳುವುದು ಸೌಹಾರ್ದ ಸಹಕಾರಿ ರಂಗವನ್ನು.
ಹ್ಮ್ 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 ಸೌಹಾರ್ದ ಸಹಕಾರಿ ಬಂದ ಮೇಲೆ ಸಾಕಷ್ಟು ಬದಲಾವಣೆಗಳು ಆಗಿದೆ. ಇಡೀ ರಾಜ್ಯಾದ್ಯಂತ ಆ ಒಳ್ಳೆಯ ಒಂದು ಸಂಚಲನ ಮೂಡಿಸಿದೆ. ಕರಾವಳಿ ಭಾಗದಲ್ಲಿ ಯಾವ ರೀತಿ ನಮ್ಮ ಸಹಕಾರಿ ಸಂಘಗಳು ಕೆಲಸ ಮಾಡ್ತಾ ಇದೆ?
ಬಹುಶಃ ನನಗೆ ಬಹಳ ಖುಷಿ ಆಗತ್ತೆ, ಉಡುಪಿ ಮಂಗಳೂರನ್ನ ಮಾಡೆಲ್ ಸಹಕಾರಿ ವ್ಯವಸ್ಥೆಗಳನ್ನು ನೋಡ್ತೇವೆ.
ಹ್ಮ್ ಸರಿ.
ಇಡೀ ರಾಜ್ಯಕ್ಕೆ ಇದೊಂದು ಮಾಡೆಲ್ ಸಹಕಾರಿ ವ್ಯವಸ್ಥೆಯನ್ನ ಉಡುಪಿ ಮಂಗಳೂರು ಕೊಟ್ಟಿದೆ.
ಹ್ಮ್
ಇದು ನನ್ನ ಕೋರಿಕೆ ಏನೆಂದ್ರೆ ಈ ವ್ಯವಸ್ಥೆಗಳು ಇಡೀ ರಾಜ್ಯದಾದ್ಯಂತ ಇರಬೇಕು.
ಹ್ಮ್
ಇಡೀ ದೇಶಕ್ಕೆ ಸಹಕಾರಿ ವ್ಯವಸ್ಥೆಗೆ ಮಾಡೆಲ್ ಯಾವ್ದಕ್ಕೆ ಅಂದ್ರೆ ಉಡುಪಿ ಮಂಗಳೂರು ಅಂತ ಹೇಳ್ತಾರೆ, ಈ ಕರಾವಳಿ ಜಿಲ್ಲೆಗಳು.
ಹ್ಮ್ ಹ್ಮ್ ಸರಿ
ಯಾಕಂತ ಕೇಳಿದ್ರೆ ಇಲ್ಲಿ ವಿದ್ಯಾವಂತರಿರ್ಬೋದು ಅಥವಾ ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಈ ಸಹಕಾರಿ ವ್ಯವಸ್ಥೆಯಲ್ಲಿ ತೊಡ್ಸ್ಕೊ ತೊಡ್ಕೊಂಡಿದ್ದಾರೆ. ಎಲ್ಲಾ ಸಹಕಾರಿ ಸಂಸ್ಥೆ ಬಹುತೇಕ ಲಾಭ ಗಳಿಸ್ತಾ ಇದೆ. ಅದ್ರ ಒಟ್ಟಿಗೆ ಸಹಕಾರಿ ಸಂಸ್ಥೆಯಲ್ಲಿ ಸಾರ್ವಜನಿಕರ ನಂಬಿಕೆ ಇದೆ, ನಂಬಿಕೆ ಇದೆ.
ಸರಿ ಸರಿ.
ಅದ್ರ ಒಟ್ಟಿಗೆ ಇನ್ನೊಂದು ಹೇಳೋದಂದ್ರೆ ಸಹಕಾರಿ ಸಂಸ್ಥೆಗಳು ಸಹ ಸಾರ್ವಜನಿಕರ ಅಥವಾ ಸದಸ್ಯರ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಕೊಡುಗೆ ನೀಡಿದೆ. ಆ ದೃಷ್ಟಿಯಲ್ಲಿ ಭಾರತದ ಆರ್ಥಿಕ ನೀತಿಗೆ ಸಹಕಾರಿ ವ್ಯವಸ್ಥೆಯ ಕೊಡುಗೆ ಏನಂದು ಸ್ಟಡಿ ಮಾಡಬೇಕಾದ್ರೆ ಉಡುಪಿ ಮಂಗಳೂರಲ್ಲಿ ಸ್ಟಡಿ ಮಾಡಿದ್ರೆ ಇಡೀ ದೇಶಕ್ಕೆ ಹೊಸ ಸಹಕಾರಿ ದಿಕ್ಕನ್ನು ತೋರಿಸಬಲ್ಲದು.
ಹ್ಮ್
ಆ ರೀತಿಯಾಗಿ ಸಹಕಾರಿ ವ್ಯವಸ್ಥೆ ಇಲ್ಲಿ ಬೆಳೆದಿದೆ.
ಇದು ನಮ್ಮ ಮಂಜುನಾಥ್ ಎಸ್ ಕೆ ಅವರ ಮಾತಾಗಿತ್ತು. ಬಹಳಷ್ಟು ಸಹಕಾರಿ ಕ್ಷೇತ್ರದ ಬೆಳವಣಿಗೆ ಅವರು ಕೆಲಸ ಮಾಡ್ತಿದ್ದಾರೆ. ಸರ್, ನಿಮಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ ಸರ್.
ಧನ್ಯವಾದ ಎಲ್ಲರಿಗೂ ಧನ್ಯವಾದ.
Thank you.